ಆಟೋ ಚಾಲಕನ ನಿಯಂತ್ರಣ ತಪ್ಪಿ ಆಟೋ ಪಲ್ಟಿ, ಶಾಲಾ ವಿದ್ಯಾರ್ಥಿಗಳಿಗೆ ಗಾಯ. ಗಾಯಾಳು ವಿದ್ಯಾರ್ಥಿಗಳಿಗೆ ಸ್ಥಳೀಯ ಆಸ್ಪತ್ರೆಗೆ ದಾಖಲು. ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ತಹಶೀಲ್ದಾರ್ ಕಾರ್ಯಾಲಯದ ಬಳಿ ನಡೆದ ಘಟನೆ. ವೇಗವಾಗಿ ಮುಂದೆ ಬಂದ ಬೈಕ್ ಗುದ್ದಿದ ರಭಸಕ್ಕೆ ಆಟೋ ವಾಹನ ನಿಯಂತ್ರಣ ತಪ್ಪಿ ರಸ್ತೆಯ ಪಕ್ಕಕ್ಕೆ ಪಲ್ಟಿಯಾಗಿದೆ. ಶಹಾಪುರ ನಗರದ ಡಿಡಿಯು ಖಾಸಗಿ ಶಾಲೆಯ ಮಕ್ಕಳು. ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Bureau report Mounesh R Bhoyi, News 24 Kannada, Shahapur.
Sir, ನಿಮ್ಮ ಸ್ಟಾಫ್ ಯಾರನ್ನಿದ್ರು ಒಬ್ರು ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡ್ರಿ. ಮಾಡಿ ಸರ್, ಮಾಡ್ರಿ. ಯಾಕೆ ನೀವು ಮಾಡೋದಕ್ಕೆ ಈಗ ಒರಿಜಿನಲ್ ಹೇಳಕ್ ಬೇರೆ ಆತ್ರಿ, ನೀವು ಮಾಡಿ ಹೇಳ್ರಿ. ಮತ್ತು ನೀವು ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಡ್ರಿ, ಹುಡುಗರು ಎದೆ ಹೊಡೆದವ್ರು ಸರ್. ಹಂಗೆ ಎಲ್ಲ ಸರಿ.